ಸೊ ಫ್ರೆಂಡ್ಸ್, ಮೊದಲನೇ ಪ್ರಶ್ನೆ,
ಓಕೆ, ಏನು?
ಒಂದು ದಿನ ಅರ್ಜುನ ಒಂದು ರೂಮ್ ಒಳಗಡೆ ಸಿಕ್ಕಿ ಬೀಳ್ತಾನೆ.
ಓಕೆ
ಅವನಿಗೆ ಅಲ್ಲಿ 3 ಬಾಗಿಲುಗಳು ಸಿಗುತ್ತೆ.
ಓಕೆ
ಅವನು ಇದರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದು ಹೊರಗೆ ಹೋಗಬಹುದು.
ಓಕೆ.
ಆದರೆ ಮೊದಲನೇ ಬಾಗಿಲಿನ ಮುಂದೆ ಬಹಳಷ್ಟು ಬೆಂಕಿ ಹತ್ತಿ ಇರುತ್ತೆ ಹಾಗೂ ಎರಡನೇ ಬಾಗಿಲಿನ ಮುಂದೆ ಕಳ್ಳರು ಮತ್ತು ಕೊಲೆಗಾರರು ಇರುತ್ತಾರೆ. ಇವಾಗ ಮೂರನೇ ಬಾಗಿಲಿನ ಮುಂದೆ 2 ವರ್ಷದಿಂದ ಏನೂ ತಿನ್ನದೇ ಇರೋ ಹುಲಿ ಕುಂತಿರುತ್ತೆ. ಸೊ ಇವಾಗ ನೀವು ಹೇಳಿ ಗೆಳೆಯರೇ, ಅರ್ಜುನ ಯಾವ ಬಾಗಿಲನ್ನ ತೆಗಿಬೇಕು? ನೀವು ಬೇಕಾದ್ರೆ ವಿಡಿಯೋ ಸ್ಟಾಪ್ ಮಾಡಿ ಉತ್ತರವನ್ನ ಯೋಚಿಸಬಹುದು. ಇದರ ಉತ್ತರ ಕೊಡಲು ನಿಮ್ಮ ಹತ್ತಿರ ಇರೋದು ಕೇವಲ 10 ಸೆಕೆಂಡ್ಸ್.
ನಂಗೆ ಗೊತ್ತಿದ್ದಂಗೆ ಥರ್ಡ್ ಡೋರ್, ಯಾಕಂದ್ರೆ 2 ವರ್ಷ ಇದ್ದ ಲಾಯನ್ ಏನು ತಿಂದೇ ಇಲ್ಲ.
ಉತ್ತರ, ಅರ್ಜುನನು ಮೂರನೇ ಬಾಗಿಲನ್ನ ತೆಗಿಬೇಕು. ಏಕೆಂದ್ರೆ 2 ವರ್ಷದಿಂದ ಏನೂ ತಿನ್ನದೇ ಇರೋ ಹುಲಿ ಜೀವಂತವಾಗಿ ಇರಲು ಸಾಧ್ಯವೇ ಇಲ್ಲ.
ಎಸ್,
ಸೊ ಫ್ರೆಂಡ್ಸ್, ಆ ಹುಲಿ ಸತ್ತಿರುತ್ತೆ. ಸೊ ಗೆಳೆಯರೇ, ಎರಡನೇ ಪ್ರಶ್ನೆ,
ನಂದು ಕರೆಕ್ಟು.
ಒಬ್ಬ ಕಳ್ಳನನ್ನು ಪೊಲೀಸರು ಜೈಲ್ ಒಳಗಡೆ ಕೂಡಿ ಹಾಕ್ತಾರೆ.
ಓಕೆ
ಆದ್ರೆ ಆ ಕಳ್ಳ ಜೈಲಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತಾನೆ. ಜೈಲಿಂದ ಓಡಿ ಹೋಗಲು ಕಳ್ಳನ ಹತ್ತಿರ 2 ಹಾದಿಗಳು ಇರುತ್ತೆ. ಮೊದಲನೇ ಹಾದಿ, ಕಳ್ಳ ಜೈಲಿನ ಒಳಗಡೆ ತಗ್ಗನ್ನು ಹೊಡೆದು ಹೊರಗೆ ಹೋಗಬಹುದು. ಆದರೆ ಅದರ ಸಲುವಾಗಿ ಬಹಳಷ್ಟು ಸಮಯ ಹಿಡಿಯುತ್ತೆ.
ಓಕೆ, ಕರೆಕ್ಟ್.
ಎರಡನೇ ಹಾದಿ, ಕಳ್ಳ ಜೈಲಿನಲ್ಲಿರೋ ಕಿಟಕಿಯಿಂದ ಓಡಿ ಹೋಗಬಹುದು. ಆದರೆ ಆ ಕಿಟಕಿ ಬಹಳ ಮೇಲೆ ಇರುತ್ತೆ. ಸೊ ಫ್ರೆಂಡ್ಸ್, ಇವಾಗ ನೀವು ಹೇಳಿ ಕಳ್ಳ ಓಡಿ ಹೋದದ್ದು ಹೇಗೆ ಅಂತ. ನೀವು ಬೇಕಾದ್ರೆ ಇನ್ನೊಂದ್ಸಲ ವಿಡಿಯೋನ ರಿವೈಂಡ್ ಮಾಡಿ ನೋಡ್ಬೋದು. ಸೊ ಫ್ರೆಂಡ್ಸ್, ಇದರ ಉತ್ತರ ಕೊಡಲಿಕ್ಕೆ ನಿಮ್ಮ ಹತ್ತಿರ ಇರೋದು ಕೇವಲ 10 ಸೆಕೆಂಡ್ಸ್.
ಕೆಳಗಡೆ ಚಾನ್ಸ್ ಇಲ್ಲ. ಏನು ಗುರು ಇದು? ಎಸ್,
ಉತ್ತರ, ಮೊದಲು ಕಳ್ಳ ಜೈಲಲ್ಲಿ ತೆಗ್ಗನ್ನ ಹಾಕ್ತಾನೆ. ಇವಾಗ ತಗ್ಗು ಹಾಕಿದಾಗ ಹೊರಗೆ ಬರುವ ಮಣ್ಣಿನಿಂದ ಒಂದು ಗುಂಪು ತಯಾರಾಗುತ್ತೆ. ಇವಾಗ ಆ ಗುಂಪಿನ ಮೇಲೆ ಏರಿ ಅವನು ಕಿಟಕಿಯಿಂದ ಓಡಿ ಹೋಗುತ್ತಾನೆ. ಮೂರನೇ ಪ್ರಶ್ನೆ, ಮುಂದಿನ ಒಗಟು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಗೆಳೆಯರೆ.
ನೈಸ್, ಚೆನ್ನಾಗಿತ್ತು.
ಇದನ್ನು ನೀವು ಸ್ವಲ್ಪ ಯೋಚಿಸಿ ಇದರ ಉತ್ತರವನ್ನ ಕೊಡಬಹುದು. ಒಂದು ರೂಮಲ್ಲಿ ಒಂದು ಲೈಟ್ ಬಲ್ಬ್ ಇರುತ್ತೆ ಹಾಗೂ ರೂಮ್ ಹೊರಗಡೆ ಅದರ 3 ಬಟನ್ಸ್ಗಳು ಇರುತ್ತೆ. ಇಲ್ಲಿ ನೀವು ಯಾವ ಬಟನ್ ಆ ಬಲ್ಪಿನದ್ದು ಇದೆ ಅಂತ ಹೇಳಬೇಕು. ಆದರೆ ನೀವು ಕೇವಲ ರೂಮ್ ಒಳಗಡೆ ಒಂದೇ ಸಲ ಹೋಗ್ಬೋದು. ಒಂದು ಸಾರಿ ರೂಮ್ ಬಾಗಿಲು ತೆಗೆದಾಗ ನೀವು ಬಟನ್ಸ್ಗಳನ್ನು ಮತ್ತೆ ಮುಟ್ಟೋ ಹಾಗೆ ಇಲ್ಲ. ಸೊ ಯಾವ ರೀತಿಯಾಗಿ ನೀವು ಕಂಡು ಹಿಡಿತೀರಾ ಆ ಬಲ್ಪಿನ ಬಟನನ್ನು? ಅದು ಕೇವಲ ಒಂದೇ ಸರಿ ರೂಮಲ್ಲಿ ಹೋಗಿ. ಸ್ವಲ್ಪ ಯೋಚಿಸಿ ಗೆಳೆಯರೆ, ತುಂಬ ಲಾಜಿಕಲ್ ಕ್ವಶನ್ ಇದೆ ಇದು. ನೀವು ಬೇಕಾದರೆ ವಿಡಿಯೋನ ಸ್ಟಾಪ್ ಮಾಡಿ ಇನ್ನೊಂದ್ಸಲ ಕೇಳ್ಬೋದು. ಇದರ ಉತ್ತರ ಕೊಡಲು ನಿಮ್ಮ ಹತ್ತಿರ ಇರೋದು ಕೇವಲ 10 ಸೆಕೆಂಡ್ಸ್.
ಏನು ಗುರು ಇದು?
ಆಗಿಲ್ಲ.
ಉತ್ತರ: ಮೊದಲು ನೀವು ಎರಡು ಬಟನ್ಸ್ಗಳನ್ನು ಆನ್ ಮಾಡಿ 5 ಮಿನಿಟ್ ವೇಟ್ ಮಾಡಿ. ಇವಾಗ ಎರಡನೇ ಬಟನ್ನನ್ನು ನೀವು ಇಲ್ಲಿ ಆಫ್ ಮಾಡಬೇಕು. ಇವಾಗ ನೀವು ರೂಮ್ ಒಳಗಡೆ ಹೋಗಿ. ರೂಮಲ್ಲಿ ಲೈಟ್ ಆನ್ ಇದ್ದರೆ ಅದು ಮೊದಲನೇ ಬಟನ್ ಆಗಿರುತ್ತೆ. ಒಂದು ವೇಳೆ ರೂಮಲ್ಲಿ ಬಲ್ಬ್ ಆಫ್ ಇದ್ದರೆ ನೀವು ಆ ಬಲ್ಪನ್ನು ಟಚ್ ಮಾಡಿ ನೋಡಿ. ಆ ಬಲ್ಬ್ ಸ್ವಲ್ಪ ಬಿಸಿಯಾಗಿದ್ದರೆ ಅದು ಎರಡನೇ ಬಟನ್ ಆಗಿರುತ್ತೆ. ಏಕೆಂದರೆ ನೀವು 5 ಮಿನಿಟ್ಗಳವರೆಗೆ ಬಟನನ್ನು ಆನ್ ಮಾಡಿ ನಂತರ ಆಫ್ ಮಾಡಿರ್ತೀರಾ, ಇದರಿಂದ ಬಲ್ಬ್ ಸ್ವಲ್ಪ ಬಿಸಿಯಾಗಿರುತ್ತೆ. ಇವಾಗ ಆ ಬಲ್ಬ್ ನಾರ್ಮಲ್ ಆಗಿದ್ರೆ, ಬಿಸಿಯೂ ಆಗಿಲ್ಲ ಆನೂ ಆಗಿಲ್ಲ ಅಂದರೆ ಅದು ಮೂರನೇ ಬಟನ್ ಆಗಿರುತ್ತೆ. ಸೊ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ?
Right right correct.
ಹಾಗೆ ನೀವು ಎಷ್ಟು ಪ್ರಶ್ನೆಗಳ ಉತ್ತರಗಳನ್ನು ಕರೆಕ್ಟಾಗಿ ಕೊಟ್ಟಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ಚಾಲೆಂಜ್ ಮಾಡಿ.
Like ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ.
ಹಾಗೂ ಇದೇ ಥರ ಇನ್ನೂ ವಿಡಿಯೋಸ್ಗಳನ್ನು ನೋಡಬೇಕು ಅಂದರೆ ಈ ಚಾನಲನ್ನು ಕೆಳಗಡೆ ಇರೋ ರೆಡ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಆಗಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ವೀಡಿಯೋಸ್ ನಾನು ಇವಾಗ ವೀಕ್ಲಿ 2 ವೀಡಿಯೋಸ್ ಹಾಕ್ತೀನಿ. ಸೊ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.